ಕಳೆದ 2 ದಿನಗಳ ಹಿಂದೆ ನಾನು ಇಲ್ಲೊಬ್ರನ್ನ ಒಂದು ವಿಡಿಯೋ ಹಾಕಿದೆ. ಸೊ ಆ ವ್ಯಕ್ತಿ ಮತ್ತೆ ಇಲ್ಲೇ ಕೂತವ್ರೆ ಪಾಪ, ಯಾವ ಊರು ಏನೋ ಗೊತ್ತಿಲ್ಲ ಪಾಪ, ಇಲ್ಲೇ ಸುತ್ಕೊಂಡು ಇಲ್ಲೇ ನಿಂತಿರ್ತಾರೆ ನೋಡ್ರಿ. ನೋಡ್ಕೊಳ್ರಿ, ಮುಖ ನೋಡ್ಕೊಳ್ಳಿ. ಹಾಂ, ಓ ಅಣ್ಣ, ಯಾವ ಊರಣ್ಣ ನೀನು? ಯಾವ್ದು ಬೆಟ್ವಾ? ಯಾಕಣ್ಣ ಇಲ್ಲೇ ಸುತ್ಕೊಂಡು ನಿಂತಿರ್ತಿದ್ದೆ? ಹಾ, ಏನಾರ ಪ್ರಾಬ್ಲಮ್ಮೇ?
ಬೆಟ್ಟ ಬೆಟ್ಟ ಹೋಯ್ತೀವಿ ನಮಗೆ ಸಾವು ಹೋಯ್ತು ಸಾವು.
ಸಾಗೋದಯ. ಹೆಸ್ರೇನ್ ನಿಂದು?
ಪಡಿಯಪ್ಪ.
ಪಡಿಯಪ್ಪ. ಒಂಚೂರು ತಿರುಗಿ ಈ ಕಡೆ. ತಿಂಡಿ ಮಾಡ್ದ?
ತಿನ್ನಿದ್ರ.
ತಿನ್ಕಿರೆ? ತಿಂಡಿ ಮಾಡ್ದೆ ಕಾಸು ಕೊಟ್ಟನು?
ಬೇಡ ಬೇಡ.
ಹಾ, ಬೇಡವಾ? ಇಲ್ಲಿ ನೋಡಿ, ನನ್ನೊಂಚೂರು ನೋಡಿ ಇಲ್ಲಿ ಈ ಕಡೆ.
ತಿನ್ನಿದ್ರ.
ತಿನ್ನಲ್ವಾ? ಅಯ್ಯೋ ಪುಣ್ಯಾತ್ಮ, ಎಲ್ಗೋಗ್ಬೇಕಣ್ಣ ಹೇಳೋಣ, ಕಳ್ಸ್ಕೊಡೋಣ. ಅಣ್ಣವ್ರೆ, ಗುರುಗಳೇ, ನಾಷ್ಟ ಮಾಡ್ದ ನೀನು? ಅಣ್ಣ ಒಂಚೂರು ನೋಡಿ ಈ ಕಡೆ, ನನ್ನ ಕಡೆ. ಪುಣ್ಯಾತ್ಮ, ತಗ ತಿಂಡಿ ಮಾಡ್ಕೊ ವಾಸತ್ತು. ಏಯ್, ಏನ್ ನಿನ್ನ ಹೆಸರು?
ಕರಿಮದಯ್ಯ.
ಕರಿಮಾದಯ್ಯ. ಊರು
ಯಾರು
ದೇವನಹಳ್ಳಿಯ? ಅದ್ಯಾಕ ನನ್ ನೋಡ್ನೇನಾರಲ್ಲಪ್ಪ ಪುಣ್ಯಾತ್ಮ, ಹೋಗಿ ತಿಂಡಿ ಗಿಂಡಿ ಮಾಡ್ಕೊ ವಾಸಾಯ್ತು.
ಸಾಮು ಸಾಮು ತಗೋಯ್ತಮ್ಮೆ ಸಾಮು ತವ.
ಸ್ವಾಮಿಗಳು ತಕೋದರ್ಯಾ? ಹಾ ಸರಿ, ನನ್ನೊಂಚೂರು ನೋಡಪ್ಪ ವಾಸಾಯ್ತು, ನಾನು ಒಳ್ಳೆ ಮಕ್ಕಣ. ಸರಿ, ಇದು ಏನ್ ಗೊತ್ತಾ, ಈ ಕಡೆ ತಿರ್ಗಿ ನೋಡಿಲ್ಲ ಒಂಚೂರು, ನನ್ನ ಹೇಳ್ತೀನಿ ನಾನು.
ಸಾಮು ತಗೋಯ್ತಮ್ಮೆ ವಾತ್ರಗಾರಲ್ಲ ಅವರೆಲ್ಲ ಹೋಯ್ತಮ್ಮೆ ಒಳಗೆ ತಾಳ್ಬಟ್ಟ.
ತಾಳ್ಬೆಟ್ಕೋದರ್ಯಾ? ಸರಿ ಹೋಗಿ, ಇಲ್ಲಿ ಆನೆಗಳಿರ್ತವೆ, ಅದಕ್ಕೆ ದನ ಮೆತ್ತಿದ್ದ ಅಲ್ಲಲ್ಲ ಹೇಳುದ್ದು.
ದನ ಮೇಯ್ತವೆ. ದನ.
ರಾತ್ರಿ ಟೈಮ್ಲೆಲ್ಲ ಓಡಾಡ್ಬೇಡ ಇಲ್ಲಿ.
ಈಗ ಬಂದು ನಮ್ಮ
ಹಾ, ತಾಳ್ಬೆಟ್ಟ ತಪ್ಪ್ರೆ ಬೆಟ್ಟಕ್ಕೆ ಹೋಗೋ, ಇಲ್ಲ ಊರು ಹೇಳೋ ಬೇಕಾದ್ರೆ ನಿನ್ಗೆ ದುಡ್ಡು ಗಿಡ್ ಕೊಟ್ಟು ಕಳ್ಸೋಣ ಅಂತ, ಅದೇನಿಲ್ಲ.
ಇದೆಲ್ಲ ಬೇಡ ಬೇಡ ಅಂತ ಬೇಡ.
ಬೇಡವಾ? ಸರಿ ಆಯ್ತು, ಊಟ ಮಾಡ್ಕೋ ಆಯ್ತು. ಹಾ, ಬರ್ಲ್ಯಾ? ಒಂದ್ಸಲ ನೋಡಪ್ಪ ವಾಸಿತ್ ನನ್ನ ಕಡೆ ನೋಡೊಂಚೂರು.
ಇಲ್ಲ ಹುಷಾರಿಲ್ಲ ಹೋಗು ದನ ಮೇಯ್ತವೆ.
ದನ ಮೇದವ?
ಹೋಗುದ.
ಹ್ಞೂ ಸರಿ ಬಿಡಪ್ಪ ಆಯ್ತು. ಹಾಂ, ಕಾಸು ಎಸ್ಗಿಸ್ಬಿಟ್ಟೆ, ಆಮೇಲೆ ತಿಂಡಿ ಮಾಡ್ಕೊ ಹೋಗಿ. ಬರ್ಲಣ್ಣ? ಅಣ್ಣ ಬರ್ಲಾ?
ನೋಡಿ ಈ ರೀತಿ ಮಾತಾಡ್ತಾರಕ್ಕಪ್ಪ, ಹಾಂ, ಒರಟೊರಟಾಗಿ ಮಾತಾಡ್ತಾರೆ. ಬಹುಶಃ ಎಲ್ಲೋ ಮನ ನೊಂದು ಬಂದಿರ್ತಾರೆ ಅಂತ ನಾನು ಅನ್ಕೋತೀನಿ. ಸೊ ದಯವಿಟ್ಟು ನೋಡಿ ಇಲ್ಲಿ ಬಂದು ಕೂತಿದ್ದಾರೆ. ನಿಮ್ಮ ಕಡೆಯವ್ರು ಆಗಿದ್ರೆ ಬಂದು ಸಂಪರ್ಕ ಮಾಡಿ. ನಿನ್ನೆ ಮೊನ್ನೆ ಒಂದು ವೀಡಿಯೋ ಹಾಕಿದೆ ನೋಡಿ, ಇದೇ ಥರ 3 ಬ್ಯಾಗ್ ಅದೆ ನೋಡ್ಕೊಳ್ಳಿ. ಅಲ್ಲಿ ಅಲ್ಲಿ ನೋಡಿ, ಅಲ್ಲಿ ನೋಡಿ, ಹಾಂ, ಅಲ್ಲೇ ಕೂತಿದ್ದಾರೆ. ಅಲ್ಲಿ ನೋಡಿ, ಕಿಟಕಿ ತಿರುಗಿ ನೋಡ್ತಾವ್ರೆ ನೋಡಿ. ನಾನು ಎಲ್ಲೋ ಬಹುಶಃ ಈ ವಿಡಿಯೋ ಮಾಡ್ಕೊತಾನೆ ಅಂತವೇನೋ ನನ್ನ ಕಡೆ ತಿರುಗಿ ನೋಡಲ್ಲ ಪುಣ್ಯಾತ್ಮ. ಏನು ಗಾಡಿ ಯಾಕೆ ಹಿಂಗಾಡ್ತಿದ್ದು? ಆ ಊರ ಹೆಸ್ರು ಹೇಳಲ್ಲ, ದೇವನಹಳ್ಳಿ ಅಂತಾರೆ. ಅವ್ರ ಹೆಸ್ರು ಹೇಳನಾರು ಕೇಳಿದ್ರೆ ನಮ್ಮ ಬೆಟ್ಟಕ್ಕೆ ಹೋಗ್ಬೇಕು ಅಂತಾರೆ. ಒಂದು ವಿಚಿತ್ರವಾದ ಒಂದು ಹೇಳಿಕೆಯನ್ನು ನೀಡ್ತಾರೆ. ಸೊ ನಿನ್ನೆ ನೋಡಿ ಇಲ್ಲಿ ಬರ್ತಾಯಿದ್ರು, ಇಲ್ಲಿ ನಡ್ಕೊಂಡು ಅಲ್ಲೊಂದು ವೀಡಿಯೋ ಹಾಕದೆ. ನಾನು ಏನಾರು ಕೊಡೋಣ ಆ ಕಡೆ ನನ್ನ ಹತ್ರ ಏನೂ ಇರಲಿಲ್ಲ, ಕೊಡೋಕ್ಕಾಗಲಿಲ್ಲ. ಇವತ್ತು ಅಷ್ಟೇ ತಿಂಡಿಗೆ ಅಂತ ಒಂದು ಸ್ವಲ್ಪ ದುಡ್ಡು ಮಾಡ್ಕೊಂಡಿದ್ದೆ, ಒಂದು 80 ರೂಪಾಯಿ ಇತ್ತು ಅಷ್ಟೇ. ಆ 80 ರೂಪಾಯಿನ ಅವ್ರು ಕೊಟ್ಬಿಟ್ಟೆ. ಯಾಕಂದರೆ ನಮಗೆ ತಿಂಡಿ ಮನೇಲಿ ನಮಗೆ ಲೇಟ್ ಆಗುತ್ತೆ ರೆಡಿ ಆಗೋದು, ಅದಕ್ಕೋಸ್ಕರ ನಾವು ಬೆಟ್ಟಕ್ಕೆ ಹೋಗ್ಬಿಟ್ಟು ಏನಾದ್ರು ತಿಂಡಿ ಮಾಡ್ಕೊಂಬಿಡ್ತೀವಿ. ಅದಕ್ಕೂ ಸ್ವಲ್ಪ ಚಿಲ್ಲರೆ ಕಾಸು ಇಟ್ಕೊಂಡಿದ್ದೆ, ಈ ಒಂದು 80 ರೂಪಾಯಿ ಆಯಿತು. ತಿಂಡಿ ಮಾಡ್ಕೊಳ ಅಂತ ಅಣ್ಣವ್ರು ಕೊಟ್ಟಿದ್ದೀವಿ ಅಷ್ಟೇ ಅಪ್ಪ. ನಾನು ಹೇಳೋದು ಇಷ್ಟೇ, ನಮ್ಮ ಯೋಗ್ಯತೆ ಅರ್ಥ ಆಯ್ತಾ? ಕೆಲವರು ಅದು ಇದು ಅನ್ಕೊಂಡ್ ಬೈತಾರೆ ನಮ್ಮನ್ನ, ಕೊಟ್ಟರು ಬೈತಾರೆ, ಕೊಡ್ದಿದ್ರು ಬೈತಾರೆ, ಈ ಥರ. ಸೊ ಮೊನ್ನೆ ದಿವಸ ಇಲ್ಲಂತೂ ಕೊಡೋಕೆ ಅಂತ ಹೋದೆ, ಬಟ್ ಇಸ್ಕೊಳ್ಳಿಲ್ಲ, ಒಂದು ಪೈಸಾನು ಇಸ್ಕೊಳ್ಳಿಲ್ಲ. ಆಮೇಲೆ ದುಡ್ಡುಗಾಸೆ ಪಡೋ ವ್ಯಕ್ತಿ ಅಲ್ಲ ಕಣ್ರಿ, ಮೇಯ್ನ್ ವಿಚಾರ. ದುಡ್ಡುಗಾಸೆ ಪಡೋ ವ್ಯಕ್ತಿ ಅಲ್ಲ, ಎಲ್ಲೋ ಹೊಟ್ಟೆ ಹಸ್ತಿರ್ಬೇಕು ಪಾಪ, ಅದೇನೋ ಕೊಟ್ಟದ್ನ ಇಸ್ಕೊಂಬಿಟ್ಟವ್ರೆ ನೋಡಿ. ಈ ರೀತಿ ಅವರೇ ನಿಮ್ಮ ಕಡೆಯವರಾಗಿರೋ ದಯವಿಟ್ಟು ಬಂದು ಈ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆಯಲ್ಲಿ ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿಗೆ ಓಡಾಡ್ಕೊಂಡು ಇರ್ತಾರೆ, ಬಂದು ಸಂಪರ್ಕ ಮಾಡಿ ಕರ್ಕೊಂಡೋಗಿ ನಿಮ್ಮ ಕಡೆಯವರಾಗಿರೋ ದಯವಿಟ್ಟು. ಇದಿಷ್ಟು ಹೇಳ್ತಾ ಇದ್ದೀನಿ. ಮಹದೇಶ್ವರ ಬೆಟ್ಟ, ಕೋಣನಕೆರೆ ಮತ್ತು ಒಡಕೇಳ ಈ ರಸ್ತೆಯಲ್ಲೇ ಓಡಾಡ್ತಾ ಇರ್ತಾರೆ, ಬಂದು ಕರ್ಕೊಂಡೋಗಿ. ದಯವಿಟ್ಟು ಶೇರ್ ಮಾಡ್ರಪ್ಪ, ಯಾಕಂದ್ರೆ ಇದು ಶೇರ್ ಮಾಡೋದ್ರಿಂದ ಪಾಪ ಅವ್ರ ಕಡೆಯವ್ರಿಗೆ ರೀಚ್ ಆಗಲಿ ಅಂದ್ಬಿಟ್ಟು. ಇವತ್ತು ಎಷ್ಟೋ ಜನ ನನ್ನ ದೂರವಾಣಿ ಕರೆ ಮಾಡಿ ಕೇಳ್ತಾ ಇರ್ತಾರೆ, ಸರ್ ಇವ್ರು ನೋಡಿದ್ರ, ಇವ್ರು ನೋಡಿದ್ರ, ಇವ್ರು ನೋಡಿದ್ರ ಅಂತ ಇರ್ತಾರೆ. ನಾನು ಯಾರೇ ಈ ಥರ ಸಿಗ್ತಾರೆ ನಾನು ಒಂದು ವೀಡಿಯೋ ಹಾಕ್ಬಿಡ್ತೀನಿ. ಎಲ್ಲೋ ಮಾನಸಿಕವಾಗಿ ನೊಂದು ಈ ವ್ಯಕ್ತಿ ಈ ಕಡೆ ಬಂದಿದ್ದಾರೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ದಯವಿಟ್ಟು ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಒಂದು ಕಮೆಂಟ್ ಹಾಕ್ಬಿಡ್ರಿ. ಧನ್ಯವಾದಗಳು.